ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello sir.
Hello.
ಹೇಳಿ ಸರ್.
ಸರ್, ಒಂದು SX4 ಒಂದು ಗಾಡಿ ಕಳಿಸ್ಕೊಡೋ ಸುಜುಕಿ.
ಹ್ಞೂ ಸರ್.
ಎಷ್ಟು ಮಾಡಲು?
2008.
ಓನರು?
ಓನರು ಮೂರನೇ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಆಯ್ತಾನ?
ಹ್ಞೂ ಸರ್, ಸೇಲಿಂಗ್ ಇದೆ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ, ಇನ್ಸೂರೆನ್ಸು ಡಾಕ್ಯುಮೆಂಟ್?
ಹಾಂ, ಡಾಕ್ಯುಮೆಂಟ್ಸು ರನ್ನಿಂಗ್ ಇದೆ. ಅಂದರೆ FC insurance ಇಲ್ಲ ಸರ್.
ಹೌದಾ?
ಹೌದು, FC insurance due ಆಗಿದೆ.
ಅದೇ ಮಾಡಿಸ್ಕೊಡ್ತೀರಾ, ಹೆಂಗೆ ಕೊಡ್ತೀರಣ್ಣ?
ಇಲ್ಲ, ಅವರೇ ಮಾಡಿಸ್ಕೋಬೋದು ಸರ್.
ಅವರೇ ಮಾಡಿಸ್ಕೋಬೇಕಾ?
ಹಾಂ.
ಲೋನ್ ಏನಾರು ಐತಾನ ಗಾಡಿ ಮೇಲೆ?
ಯಾವುದು ಇಲ್ಲ ಸರ್, ಯಾವ ಲೋನ್ ಏನಿಲ್ಲ.
ಗಾಡಿ ರನ್ನಿಂಗ್ ಆಗಿರೋದು ಎಷ್ಟು?
ಗಾಡಿ ರನ್ನಿಂಗಾಗೆ ಇದೆ ಸರ್.
ರನ್ನಿಂಗ್ ಆಗಿರೋದು ಎಷ್ಟು?
ಗಾಡಿ ಒಂದ್ರ ಮೇಲೆ ಆಗಿದೆ ಸರ್.
ಒಂದ್ರ ಮೇಲೆ ಹೊಡಿದೆಯಾ?
ಹ್ಞೂ.
ಗಾಡಿ ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ತುಂಬಾ ಚೆನ್ನಾಗಿದೆ ಸರ್.
ಓಕೆ, ಇದು ಫೀಚರ್ಸ್ ಏನು ಬರ್ತದೆ ಗಾಡಿದು ಇಂಟೀರಿಯರ್?
ಸರ್?
ಇಂಟೀರಿಯರ್ ಫೀಚರ್ಸ್ ಏನು ಬರ್ತದೆ ಗಾಡಿದು?
ಅಷ್ಟು ಗೊತ್ತಿಲ್ಲ ಸರ್ ನನಗೆ.
ಅದರ ಈ power window, power steering?
Power window.
Power window ಬರ್ತದಾ?
ಪವರ್ ವಿಂಡೋ ಸರ್, ಎಲ್ಲ ಸ್ವಿಚ್ಚು ಆನ್ಗಳು.
AC ಇದೆಯಾ?
ಹಾಂ, AC ಇದೆ ಸರ್.
ಸಿಸ್ಟಮ್, ಮ್ಯೂಸಿಕ್ ಪ್ಲೇಯರ್ ಇದೆಯಾ?
ಮ್ಯೂಸಿಕ್ ಪ್ಲೇಯರ್ ಇದೆ, AC ಇದೆ, ಪವರ್ ವಿಂಡೋ ಎಲ್ಲ ಇದೆ ಸರ್.
ಟೈರ್ಗಳು?
ಟೈರು 100ಗೆ 40%, 50% ಇದೆ ಸರ್ ಅಷ್ಟೇ.
ಹೌದಾ?
ಹ್ಮ್.
ಓಕೆ ಓಕೆ, ಇದು ಡೀಸೆಲ್ ತಾನೆ ಗಾಡಿ?
Petrol sir.
Petrol ಗಾಡಿ.
ಹಾಂ.
ಎಷ್ಟು ಕೊಡ್ತದೆ ನಮ್ಮ ಮೈಲೇಜು?
ಒಂದು 15-16 ಕೊಡುತ್ತೆ ಸರ್.
15ರಿಂದ 16.
ಹ್ಮ್.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಇದು ಹಿರಿಯೂರು.
ಹಿರಿಯೂರು.
ಹ್ಮ್.
ಎಷ್ಟು ಹೇಳ್ತೀರಣ್ಣ ರೇಟು ಗಾಡಿಗೆ?
1.5 ಸರ್.
1.5 ಹೇಳ್ತಿದ್ದೀರಾ?
ಹ್ಮ್.
ಇದು ಫೈನಲ್, ಹೆಚ್ಚು ಕಮ್ಮಿ ಮಾಡ್ತೀರಾ?
ಬಂದ್ರೆ FC insurance ಅವರೇ ಮಾಡಿಸ್ಕೊಂಡು ಎಲ್ಲ ಇದ್ ಮಾಡಿದ್ರೆ 1.40 ಕೊಡ್ತೀನಿ ಸರ್.
ನೀವು ಅವರೇ ಮಾಡ್ಸ್ಕೊಂಡು 1.40 ಫೈನಲ್ ಕೊಡ್ತೀರಾ?
ಹ್ಞೂ ಸರ್.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಆಯ್ತು ಸರ್.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಓಕೆ ಸರ್, ಆಯ್ತು.
Thank you.
Okay okay.